ಪೊರ್ಲೊಂಜಿ ಎಂಕೈರೆ ಕ್ಷೇತ್ರನು ಒದಗಾದು ಕೊರ್ಲೆಪ್ಪೆ ಯೋಗ ಭಾಗ್ಯನು. ತೂಪಿ ಪೊರ್ಲೊಂಜಿ ಎಂಕೈರೆ ಕ್ಷೇತ್ರನು ಒದಗಾದು ಕೊರ್ಲೆಪ್ಪೆ ಯೋಗ ಭಾಗ್ಯನು.
ಹಲೋ ವೀಕ್ಷಕರೇ, ನಮಸ್ಕಾರ. ನಾನು ವೀಕ್ಷಕರಿಗೂ KS ವ್ಲಾಗ್ಗೆ ಸ್ವಾಗತ. ಯಾ ದೇವಿ ಸರ್ವಭೂತೇಷು ಶಕ್ತಿ ರೂಪೇಣ ಸಂಸ್ಕೃತ, ನಮಸ್ತಸ್ಯೈ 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 ನಮೋ ನಮಃ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಪವಿತ್ರವಾದ ದೇವಸ್ಥಾನದ ಬಗ್ಗೆ ಹೇಳ್ತಿದ್ದೇನೆ. ತುಳುನಾಡಿನಲ್ಲಿ ನೆಲೆಸಿದ್ದ ಅದೆಷ್ಟು ದೇವದೇವತೆಗಳಿದ್ದಾರೆ. ಪವಿತ್ರವಾಗಿ ದೇವತೆಗಳು ನೆಲೆಸಿದಂಥ ಪವಿತ್ರ ಭೂಮಿ ನಮ್ಮ ತುಳುನಾಡು. ಇವತ್ತಿನ ಸಂಚಿಕೆಯಲ್ಲಿ ಮಂಗಳೂರಿನ ಚಿತ್ರಾಪುರ ನೆಲೆಸುವಂಥ ದುರ್ಗಾ ಪರಮೇಶ್ವರ ದೇವಸ್ಥಾನದ ಕಥೆ ಏನು, ಹಿನ್ನೆಲೆ ಏನು, ಎಲ್ಲವನ್ನು ನೋಡೋ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ. ಶ್ರೀ ದುರ್ಗಾ ಪರಮೇಶ್ವರ ದೇವಸ್ಥಾನ ಚಿತ್ರಾಪುರ ದೇವಸ್ಥಾನದ ಹಿನ್ನೆಲೆಯನ್ನು ನೋಡ್ತಾ ಹೋದರೆ ವಿಚಿತ್ರ ಘಟನೆ. ಸುಮಾರು ನೂರಾರು ವರ್ಷಗಳ ಇತಿಹಾಸ ಹೊಂದಿರೋ ದೇವಸ್ಥಾನ. ಈ ದೇವಸ್ಥಾನ ಸಂಬಂಧಿಸಿದ ಕಥೆಯನ್ನು ನೋಡೋದಾದರೆ, ಕಾಂತು ಮತ್ತು ಕಲ್ದಿ ಎನ್ನುವ ದಂಪತಿಗಳು ಒಂದು ಕಾಲದಲ್ಲಿ ವಾಸಿಸುತ್ತಿದ್ದರು. ಅವರು ಮೀನುಗಾರಿಕೆ ಮತ್ತು ಕಬ್ಬಿನ ಕೆಲಸಗಳಿಂದ ಜೀವನ ಮಾಡುತ್ತಿದ್ದರು. ಒಂದು ದಿನ ಕಲ್ದಿ ಬೆತ್ತಗಳನ್ನು ಕತ್ತರಿಸಲು ಕಲ್ಲಿನ ಮೇಲೆ ತನ್ನ ಚಾಕುವನ್ನು ಹರಿತಗೊಳಿಸುತ್ತಿದ್ದಳು. ಆ ಪ್ರಕ್ರಿಯೆಯಲ್ಲಿ ಕಲ್ಲಿನಿಂದ ರಕ್ತ ಬರುವುದನ್ನು ಅವಳು ಕಂಡುಕೊಂಡರು. ವಿಚಿತ್ರ ಘಟನೆಯಿಂದ ಆಶ್ಚರ್ಯಚಕಿತಳಾದ ಅವಳು ಭಯದಿಂದ ಸ್ಥಳದಲ್ಲೇ ಸಾಯುತ್ತಾಳೆ. ಮುಖ್ಯವಾಗಿ ಅವಳು ಹರಿಸಿಗೊಳಿತಾದ ಕಲ್ಲು ಬೇರೆ ಯಾವುದೂ ಅಲ್ಲ, ಪವಿತ್ರ ಉದ್ಭವ ಲಿಂಗ. ದುರ್ಗಾದೇವಿಯು ಅಲ್ಲಿ ಲಿಂಗದ ರೂಪದಲ್ಲಿ ನೆಲೆಸಿದ್ದಾಳೆಂದು ನಂಬಲಾಗಿದೆ. ಆದ್ದರಿಂದ ವಿಚಿತ್ರ ಘಟನೆ ನಡೆದ ಸ್ಥಳವನ್ನು ಚಿತ್ರಾಪುರ ಎಂದು ಕರೆಯಲಾಯಿತು. ಇನ್ನು ಮುಖ್ಯವಾಗಿ ಅದರ ವಿಜಯೇಂದ್ರ ತೀರ್ಥರು ಈ ಒಂದು ದೇವಸ್ಥಾನದ ಇನ್ನಿತರ ಕಾರ್ಯಕ್ರಮಗಳನ್ನು ಮಾಡಿ ದೇವಸ್ಥಾನ ನಿರ್ಮಾಣ ಮಾಡಿದರು ಅಥವಾ ಅದಕ್ಕೆ ಸಹಾಯ ಮಾಡಿದರು ಎಂದು ಪ್ರತೀತಿ ಕೂಡ ಇದೆ. ಇನ್ನು ಮುಖ್ಯವಾಗಿ ದೇವಸ್ಥಾನದ ಶಿಲೆಗಳು ಅಥವಾ ಕೆತ್ತನೆಗಳನ್ನು ನೋಡಿದರೆ ಬಹಳ ಸುಂದರವಾಗಿದೆ. ಆಗಿನ ಕಾಲದಲ್ಲಿ ಬಹಳ ಸುಂದರವಾಗಿ ಕೆತ್ತನೆಯನ್ನು ಮಾಡಲಾಗಿದೆ. ಇತಿಹಾಸ ಕಳೆದರೂ ಕೂಡ ದೇವಸ್ಥಾನದ ಹಿನ್ನೆಲೆಯನ್ನು ಕೂಡ ವಿಚಿತ್ರಗೊಳಿಸುವುದು ಖಂಡಿತ. ನೋಡಿ ವೀಕ್ಷಕರೇ, ಇನ್ನು ಮುಖ್ಯವಾಗಿ ಇಲ್ಲಿ ಕಲ್ಲಿನಿಂದ ಮಾಡಿದ ಶಾಸನಗಳಿರ್ಬೋದು. ಆಗಿನ ಕಾಲ ಸುಮಾರು 1400 ವರ್ಷಗಳ ಇತಿಹಾಸವನ್ನು ಕೂಡ ಹೊಂದಿದಂಥ ಶಾಸನಗಳಿರ್ಬೋದು, ಎಲ್ಲವನ್ನು ಕೂಡ ಮಾಡಲಾಗಿದೆ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಚಿತ್ರಾಪುರ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಬಗ್ಗೆ ಹೇಳಿದೆ. ಇನ್ನು ಲೊಕೇಶನ್ ಹೇಳೋದಾದರೆ, ಮಂಗಳೂರಿನಿಂದ ಸುರತ್ಕಲ್ ಹೋಗುವ ಹೆದ್ದಾರಿಯಲ್ಲಿ ಸಿಗುವಂಥ ಚಿತ್ರಾಪುರ ಎನ್ನುವಂಥ ಜಾಗದಲ್ಲಿದೆ. ಹೆಚ್ಚಿನ ಸಂಚಿಕೆಯಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿ. ಧನ್ಯವಾದ.